ಕುಂದಗೋಳ ಕ್ಷೇತ್ರದಾದ್ಯಂತ ಭಾರೀ ಮಳೆ. ಹೊಲ, ರಸ್ತೆ, ಸೇತುವೆ, ಮನೆ, ವಿದ್ಯುತ್ ಕಂಬ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಗೆ ಧಕ್ಕೆ. ಮನೆ ಬೆಳೆ ಹಾಳು, ಜೀವಹಾನಿ, ಭಾರೀ ನಷ್ಟ. ಉಚಿತ ಬೀಜ ಗೊಬ್ಬರ ನೀಡಲು ಶಾಸಕ ಪಾಟೀಲ್ ಮನವಿ. ವಾಡಿಕೆಗಿಂತ ಮಳೆ ರಿಟೇಕ್. ವಾಡಿಕೆ ಮಳೆಗಿಂತ ಕುಂದಗೋಳ ಕ್ಷೇತ್ರದಲ್ಲಿ 15 ಪಟ್ಟು ಮಳೆಯಾಗಿದೆ. 108 ಕಿಲೋಮೀಟರ್ ರಸ್ತೆ ಹಾಳು, ಪ್ರಮುಖ 5 ಸಿಡಿ ಕುಸಿತ, 3 ಮನೆ ನಾಶ, ಹೊಲ ಗದ್ದೆ ಬೆಳೆ ನಷ್ಟ, ಜೀವಹಾನಿ. ಕೇಂದ್ರ ಸಚಿವ ಜೋಶಿ ಅವರಿಂದ 20 ಬ್ರಿಡ್ಜ್ ಬ್ಯಾರೇಜ್ ಮಂಜೂರು. ನಿರ್ಮಾಣಗೊಳ್ಳುತ್ತಿರುವ 1780 ಮನೆ ಪೈಕಿ 739 ಮನೆಗೆ ಹಣ ಬಿಡುಗಡೆಯಾಗಿದೆ. ಧಾರವಾಡ ಜಿಲ್ಲೆ ಕುಂದಗೋಳ ವಿಧಾನಸಭಾ ಕ್ಷೇತ್ರದಾದ್ಯಂತ ಸುರಿದ ಭಾರೀ ಮಳೆಯಿಂದಾಗಿ ಅಪಾರ ಕಷ್ಟ ನಷ್ಟಗಳಾಗಿದ್ದು, ರೈತರಿಗೆ ಉಚಿತ ಬೀಜ ಗೊಬ್ಬರ ನೀಡಲು ಶಾಸಕ ಎಂಆರ್ ಪಾಟೀಲ್ ಅವರು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದರು. ಕುಂದಗೋಳ ಪರಿವೀಕ್ಷಣಾ ಮಂದಿರದಲ್ಲಿ ಅವರು ಮಾತನಾಡಿ, ವಾಡಿಕೆ ಮಳೆಗಿಂತ 15 ಪಟ್ಟು ಅಧಿಕ ಮಳೆಯಾದ ಪರಿಣಾಮ 3 ಮನೆ, 5 ಸಿಡಿ, 108 ಕಿಲೋಮೀಟರ್ ಉದ್ದದ ರಸ್ತೆಗೆ ಹಾನಿಯಾಗಿದ್ದು, ಅಪಾರ ಪ್ರಮಾಣದ ಬಿತ್ತಿದ ಬೆಳೆ ನಷ್ಟವಾಗುವ ಜೊತೆಗೆ ಜೀವಹಾನಿ ಕೂಡ ಸಂಭವಿಸಿದೆ. ಸಚಿವ ಪ್ರಹ್ಲಾದ್ ಜೋಶಿ ಅವರ ಸಹಕಾರದಿಂದ ಬೆಣ್ಣೆಹಳ್ಳಕ್ಕೆ ಸುಮಾರು 20 ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಂಜೂರಾಗಿದ್ದು, ದುರಸ್ತಿಯಲ್ಲಿರುವ 128 ಅಂಗನವಾಡಿ ಕೇಂದ್ರಗಳಿಗೆ ಸಿಎಸ್ಆರ್ ಫಂಡ್ ಬಳಸಲಾಗುತ್ತದೆ. ಅಲ್ಲದೆ ಪ್ರಧಾನಮಂತ್ರಿ ವಸತಿ ಯೋಜನೆಯಡಿ ನಿರ್ಮಾಣಗೊಳ್ಳುತ್ತಿರುವ 1780 ಮನೆ ಪೈಕಿ 739 ಫಲಾನುಭವಿಗಳಿಗೆ ಹಣ ಬಿಡುಗಡೆ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದ ಶಾಸಕ ಪಾಟೀಲ್ ಅವರು, ಬಾಗಿದ ವಿದ್ಯುತ್ ಕಂಬ ಸರಿಪಡಿಸಲು ಹೆಸ್ಕಾಂ ಅಧಿಕಾರಿಗಳಿಗೆ ಹಾಗೂ ಬೆಣ್ಣೆಹಳ್ಳಕ್ಕೆ ಸಿಲುಕಿದ ಮುಳ್ಳು ಕಂಟಿಗಳನ್ನು ತೆರವುಗೊಳಿಸಲು ಇಒ ಅವರ ಮೂಲಕ ಆಯಾ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸೂಚಿಸಲಾಗಿದ್ದು, ಮುಖ್ಯವಾಗಿ ಬಿತ್ತನೆ ಹಾಳಾದ ಪ್ರದೇಶದ ಬಗ್ಗೆ ಕೂಡಲೇ ವರದಿ ನೀಡುವಂತೆ ಕೃಷಿ ಸಹಾಯಕ ನಿರ್ದೇಶಕಿ ಭಾರತಿ ಮೆಣಸಿನಕಾಯಿ ಅವರಿಗೆ ಕಟ್ಟುನಿಟ್ಟಾಗಿ ತಿಳಿಸಲಾಗಿದೆ ಎಂದು ಹೇಳಿದರು. News report YD Hosur, UK27 Kannada news, Kundgol.
CSR ಫಂಡ್ನಾಗ list ತೊಗೊಂಡ್ರೆ ಮೊದಲೇ ಯಾವ ಪ್ರಾಶಸ್ತ್ಯ ಕೊಡಬೇಕು, ಇಮಿಡಿಯೇಟ್ ಆಗುವಂಥವನ್ನ ನೀವು ಮಾಡಿ ಅನ್ನುವಂಥದ್ದನ್ನು ಕೂಡ ಅವ್ರಿಗೆ ಹೇಳಿದೆ. ಅವರು ಶಾಲಾ ಸುಧಾರಣಾ ಸಮಿತಿ ಏನದ ಅದನ್ನ ನಾವು ಡ್ಯೂಟಿಗೆ ಕರೆದಿದ್ದೀವಿ. ಯಾಕಂದ್ರೆ ಮೂಗಮ್ಮ ಬರ್ದು ನೀವು ಅಷ್ಟಾಗ ವರದಿ ತೋರಿ, ವರದಿ ತೋರಿ, ಅದಾದ್ಮೇಲೆ ಎಲ್ಲರೂ ಕುಂತು ಡಿಸೈಡ್ ಮಾಡೋಣ. ಅಂಗನವಾಡಿಗಳು ಒಟ್ಟು 21 ಅಂಗನವಾಡಿ ಸಣ್ಣ ಪುಟ್ಟ ಎಲ್ಲ ದುರಸ್ತಿ ಆಗಬೇಕು.